ಇದೇ ತಿಂಗಳ ನವೆಂಬರ್ ರಂದು ಉಚಿತ ಮೆಗಾ ಆರೋಗ್ಯ ತಪಾಸಣಾ ಶಿಬಿರ ಚಿಂತಾಮಣಿ ನಗರದ ಮದೀನಾ ಮಸೀದಿ ಆದಂ ಕಮಿಟಿ ಎಸ್ಜಿಎಂ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ ರೋಟರಿ ಕ್ಲಬ್ ಆಂಟಿ ಕರೆಕ್ಷನ್ ಕಮಿಟಿ ವತಿಯಿಂದ ಇದೇ ತಿಂಗಳ ನವೆಂಬರ್ ಇಪ್ಪತ್ತೈದರಂದು ಉಚಿತ ಮೆಗಾ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ನಗರಸಭಾ ಸದಸ್ಯರಾದ ಮೊಹಮ್ಮದ್ ಶಫೀಕ್ ಅವರು ಹೇಳಿದರು ಇಂದು ಮದೀನಾ ಮಸೀದಿ ಆದಮ್ ಮಸೀದಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಕುರಿತು ಏರ್ಪಡಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು ಬೆಳಗ್ಗೆ ಒಂಬತ್ತು ಮೂವತ್ತು ಮಧ್ಯಾಹ್ನ ಎರಡು ಗಂಟೆಯವರೆಗೂ ಚಿಂತಾಮಣಿ ನಗರದ ಶ್ರೀನಿವಾಸಪುರ ರಸ್ತೆಯಲ್ಲಿರುವ ನಸೀಬ್ ಶಾದಿ ಮಹಲ್ನಲ್ಲಿ ಆಯೋಜಿಸಲಾಗಿದ್ದು ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಕ್ಯಾನ್ಸರ್ ಹೃದಯ ಸರ್ಜರಿ ಅರಾಲಜಿ ಕಿಡ್ನಿ ಇಎನ್ಟಿ ಮತ್ತು ಕಣ್ಣು ಸೇರಿದಂತೆ ಇನ್ನೂ ವಿವಿಧ ರೀತಿಯ ಗಳನ್ನು ನಡೆಸಲಾಗುವುದು ಪ್ರತಿಯೊಬ್ಬರೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಕೋರಿದರು ಈ ಸಂದರ್ಭದಲ್ಲಿ ಮಸೀದಿ ಅಧ್ಯಕ್ಷರಾದ ರಹೀಂ ಸಾಬ್ ಗುಲ್ಜರ್ ಸಾಬ್ ಆರಿಫ್ ಪಾಷಾ ಮೌಲಾ ಖಾನ್ ಮಹಬೂಬ್ ಪಾಷಾ ಸಮೀರ್ ಪಾಷಾ ಜುನೇದ್ ಉಲ್ಲಾ ಖಾನ್ ಸೇರಿದಂತೆ ಮತ್ತಿತರರು ಇದ್ದರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಒಂಬತ್ತುವರೆಯಿಂದ ಬೆಳಗ್ಗೆ ಮಧ್ಯಾಹ್ನ ಎರಡು ಗಂಟೆವರೆಗೂ ಫ್ರೀ ಹೆಲ್ತ್ ಕ್ಯಾಂಪ್ ಎಸ್ ಜೆ ಎಚ್ ಫೌಂಡೇಶನ್ ಚಾರಿಟಬಲ್ ಎಲ್ ಟ್ರಸ್ಟಿಂದ ಮತ್ತು ನಮ್ಮ ಮದೀನಾ ಮಸೀದಿ ಆಜಮ್ ಕಮಿಟಿಯಿಂದ ಫ್ರೀ ಹೆಲ್ತ್ ಕ್ಯಾಂಪ್ ಆ ದಿನ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಸೋಮವಾರ ದಯವಿಟ್ಟು ಎಲ್ಲರೂ ಈ ಸುವರ್ಣ ಅವಕಾಶವನ್ನು ಉಪಯೋಗಿಸ್ಕೊಂಡು ತಮ್ಮದೇನೇ ಹೆಲ್ತ್ ಸಮಸ್ಯೆ ಇದ್ದರೆ ಆ ವಿಚಾರವಾಗಿ ನೀವು ಫ್ರೀ ಹೆಲ್ತ್ ಚೆಕಪ್ ಮಾಡಿಸ್ಕೋಬೋದು ತದನಂತರ ಏನನ್ನ ಆಪ್ರೇಷನ್ಸ್ ಇದ್ದರೆ ಏನು ವೈದೇಹಿ ಹಾಸ್ಪಿಟ್ಲ್ ಅವರಿಂದ ನೀವು ಆಪ್ರೇಷನ್ಸ್ ಕೂಡ ಸಹ ಮಾಡಿಸ್ಕೋಬೋದು ನಿಮಗೆ ಜನರಲ್ ಮೆಡಿಸನ್ನು ಕ್ಯಾನ್ಸರ್ ಆಗಲಿ ಹಾರ್ಟು ನ್ಯೂರೋ ಸರ್ಜರಿ ಯೂರಾಲಜಿ ಅಂದರೆ ಕಿಡ್ನಿ ಸಮಸ್ಯೆ ಇರಲಿ ಇ ಎನ್ ಟಿ ಅಂದರೆ ಕಿವಿ ಮೂಗು ಅಂಥದ್ದು ಅಥವಾ ಕಣ್ಣದ್ದು ಪೇಟೆಟ್ರಿಕ್ ಅಂದರೆ ಮಕ್ಕಳದ್ದು ಇ ಸಿ ಜಿ ಎಕೋ ಸ್ಕ್ಯಾನಿಂಗ್ ಎಕ್ಸೆಟ್ರಾ ಎಲ್ಲ ಇಲ್ಲೇ ಮಾಡ್ತಾರೆ ತದನಂತರ ಏನನ್ನ ಆಪ್ರೇಷನ್ಸ್ ಮಾಡಬೇಕಾದ್ರೆ ಅದು ವೈದೇಹಿ ಹಾಸ್ಪಿಟ್ಕಲ್ ಏನು ಮೆಡಿಕಲ್ ಸೈನ್ಸ್ ಆ್ಯಂಡ್ ರಿಸರ್ಚ್ ಸೆಂಟರ್ ಇದೆ ಇದು ಅಲ್ಲಿ ಹೋಗ್ಬಿಟ್ಟು ಮತ್ತೆ ಅಲ್ಲಿ ಚೆಕಪ್ ಮಾಡಿಸಿ ಅಲ್ಲಿ ಮಾಡಿಸ್ಕೋಬೋದು ಉಚಿತವಾಗಿರ್ತದೆ ಮತ್ತು ಅದೇನು ಇನ್ಶೂರೆನ್ಸ್ ಇದೆ ಆಯುಷ್ಮಾನ್ ಭಾರತ್ ಅದರಿಂದ ಅವರು ಮಾಡಿಸ್ಕೊಡ್ತಾರೆ ದಯವಿಟ್ಟು ಇಂಥ ಸುವರ್ಣ ಅವಕಾಶವನ್ನು ಉಪಯೋಗಿಸ್ಕೊಂಡು ತಮ್ಮೆಲ್ಲರ ಆಶೀರ್ವಾದ ಏನು ಇವತ್ತು ಎಸ್ ಜಿ ಎಸ್ ಫೌಂಡ್ ಫೌಂಡೇಶನ್ ಚಾರಿಟಬಲ್ ಟ್ರಸ್ಟ್ ಇದೆ ಅವ್ರಿಗೂ ಮತ್ತು ನಮ್ಮ ಮದೀನಾ ಮಜೀದಿ ಆಜಮ್ ಕಮಿಟಿಯವ್ರಿಗೆ ಆಶೀರ್ವಾದ ಮಾಡಬೇಕಂತ ನನ್ನ ಕಡೆಯಿಂದನೂ ನಿಮಗೆಲ್ಲ ವಿನಂತಿ ಮಾಡಿಕೊಂಡು ಇಂಥ ಅವಕಾಶ ಮರಿಬೇಡ್ರಿ ಉಪಯೋಗಿಸ್ಕೊಂಡು ಎಲ್ಲಾದರೂ ಏನು ಹೆಲ್ತ್ ಚೆಕಪ್ ಇದೆ ಮಾಡಿಸ್ಕೊಳ್ಳಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಇದು ಬಂದು ಮಹಲ್ ಆಪೋಸಿಟು ಮದೀನ ಮಸ್ಜಿದ್ ಅಜಮ್ ಈ ನಮ್ಮ ಹಳ್ಳಿಯಲ್ಲಿ ನಸೀಬ್ ಶಾದಿ ಮಾಲ್ ಇದೆ ಅಲ್ಲಿ ಇರುವಂಥದ್ದು ಎಲ್ಲ ಸರ್ ಎರಡುದಂಗೆ ಇಪ್ಪತ್ತೈದನೇ ತಾರೀಕು ಸೋಮವಾರ ದಿನ ಹೆಲ್ತ್ ಕ್ಯಾಂಪ್ ಚೆಕಪ್ ಮಾಡಿಸ್ತಾ ಇದ್ದೀವಿ ಆಗ ನಮ್ಮ ಸ ಅದರಲ್ಲಿ ಫ್ರೀ ಜನ್ ಜನರಲ್ ಮೆಡಿಸಿನ್ ಇರ್ತದೆ ಕ್ಯಾನ್ಸರ್ ಇರ್ತದೆ ಕ್ಯಾನ್ಸರ್ ಚೆಕಪ್ ಇರ್ತದೆ ಹಾರ್ಟ್ ಸರ್ಜರಿ ಚೆಕಪ್ಪು ಇರ್ತದೆ ನ್ಯೂರಾಲಜಿ ಚೆಕಪ್ ಇರ್ತದೆ ಕಿಡ್ನಿ ಚೆಕಪ್ ಇರ್ತದೆ ಐ ಚೆಕಪ್ ಇರ್ತದೆ ಅದರಲ್ಲಿ ಇ ಸಿ ಜಿ ಚೆಕಪ್ಪು ಮಾಡ್ತೀವಿ ಅದರಲ್ಲಿ ನಮ್ಮ ಸಪೋರ್ಟು ಎಸ್ ಜೆ ಹೆಚ್ ಮದೀನಾ ಮಜೀದ್ ಕಮೇಟಿನಿಂದ ಸಪೋರ್ಟು ಮತ್ತು ಎಚ್ ಎ ಎಚ್ ಕಮಿಟಿನೆಲ್ಲ ಸಪೋರ್ಟ್ ಮಾಡ್ತಾವೆ ಸಮೀರ್ ಅವರು ಮತ್ತು ಅವರು ಇದರಲ್ಲಿ ಸಪೋರ್ಟ್ ಮಾಡಿ ಈ ಪ್ರೋಗ್ರಾಮನ್ನು ಸಾಲ ಈ ಸುವರ್ಣ ಅವಕಾಶವನ್ನು ಸ್ವೀಕರಿಸಲಿ ಅಂತ ನಮ್ಮೆಲ್ಲ ನಮ್ಮ ಕಡೆಯಿಂದ ಎಲ್ಲ ವಿನಂತಿಸಿ ಅಸ್ಲಾಂ ವೈಕುಮ್ ನರಮತ್ತು ರಹಮತುಲ್ಲಾಹಿ ಬರಕಾತು ವೈದ್ಯರೀ ಹಾಸ್ಪಿಟಲ್ ಸೆಫ್ಟಿ ಹೆಲ್ತ್ ಕ್ಯಾಂಪ್ ಬರ್ಕಲೈಸ್ತೀನಿ मस्जिद नाम मस्जिद आजम और एस डी एस फाउंडेशन चैरिटेबल ट्रस्ट को दोनों के तरफ से फ्री हेल्थ कैंप चेकअप यानी हेल्थ कैंप बोले तो जनरल मेडिसिन का होंगे कैंसर का होंगे हार्ट रगा का यानि न्यूरोसर्जरी यूरोलॉजी किडनी का क्या तो प्रॉब्लम्स है तो वो प्लस ई एन टी एंड नई स्को बोले तो ई एन टी बोले तो यानी कान का नाक का मुंह का और का उसके साथ बचैंक पेटेडिक के और ई सी जी ई सी जी का भी रहता है उसके साथ एको स्कैनिंग एको का भी कम से कम डेढ़ दो हज़ार रुपये बाहर होता है वो भी फ्री करती हैं हार्ट के रिलेटेड यानी नसीब शादी माह में 25 तारीख ग्यारवा महीना दो हज़ार बीस पचास यानी फिर सुबह साढ़े नौ से दो बजे तक से सब भी मेहरबानी से चेकअप करा लो और उसमें ऑपरेशन क्या तो भी करना रहा तो आयुष्मान भारत बोल को जो फैमिली को देखो ही एक, एक फैमिली को उससे फ्री सर्जरी भी करा सकें ऑपरेशन वो ऑपरेशंस क्या तो भी करना बोले तो वही दे हॉस्पिटल जाने का काम पड़ता है आज जो 25 तारीख ग्यारह महीना 2024 पीर के दिन जो चेकअप करती हैं उसमें क्या तो ऑपरेशन करना बोला तो हॉस्पिटल को जाकर वहाँ चेकअप करा जो भी ऑपरेशन होता है हमारे गवर्नमेंट हॉस्पिटल से एक लेटर देते हैं वो लेटर देने के बाद फिर वहाँ देने के वही दे हॉस्पिटल में किए तो वहाँ से फ्री वास्तव है दो लाख का या तीन लाख का जितना भी होता फ्री ऑपरेशन्स करते हैं पूरा आपको जो चेकअप का कैंप रहती उसमें आपको पूरे चेकअप कराना तो बेहतर समझ